Guys, welcome back with another videos. ಏನೋ ಡೈರೆಕ್ಟ್ ಆಗಿ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಆಗಿದೆ. ಅಂಡ್ ಅದು ಕೂಡ ನಾಮಿನೇಷನ್ ಇಂದ ಸೇವ್ ಆಗೋ ವಿಚಾರದಲ್ಲಿ ರಕ್ಷಿತಾ ಶೆಟ್ಟಿಗೂ ಹಾಗೂ ರಾಶಿಕಾ ಮಧ್ಯೆ ಜಗಳ ನಡೀತಾ ಇದೆ. ಅಂಡ್ ಇದಕ್ಕೆ ಸಂಬಂಧಪಟ್ಟಂಗೆ ಒಂದು ಪ್ರೋಮೋ ಕೂಡ ಇದೆ, ನೋಡ್ಕೊಂಡ್ ಬನ್ನಿ. ಮುಂದೆ ಇದ್ರ ಬಗ್ಗೆ ಮಾತಾಡುವ.
ನಾಮಿನೇಟೆಡ್ ತಂಡ ತಮ್ಮೊಳಗೆ ಚರ್ಚಿಸಿ ತಂಡದಲ್ಲಿ ಒಬ್ಬರನ್ನು ಸೇಫ್ ಮಾಡಬೇಕು.
ರಾಶಿಗೆ ನಾನು ವೋಟ್ ಮಾಡ್ತೀನಿ.
ಸುಧೀರನ್.
ಇದು ನಾಲ್ಕನೇ ವಾರ ಕಂಟಿನ್ಯೂಸ್ ಆಗಿ ನಾಮಿನೇಷನ್ ಅಲ್ಲಿ.
ನಾಮಿನೇಷನ್ ನಾವು ಕೂಡ
ಒಬ್ಬರನ್ನೇ ಸೇವ್ ಮಾಡ್ತಾರ?
ಒಬ್ರು ಅಂತೂ ಅದು ವಿಷಕಾರಿ. ಇಂಥ ಕಂಟೆಸ್ಟೆಂಟ್ ಅದು ಟೀಮ್ ಅಲ್ಲಿ ಇದ್ದಾಗ ಇಡೀ ಟೀಮ್ ಏನ್ ಎಫರ್ಟ್ ಹಾಕಿದ್ರು ವೇಸ್ಟ್ ಅದು.
ಅವರು ಮಾತಾಡುವ ಒಂದು ರೀತಿ ನೋಡಿ,
ನಿಮ್ದು ಮಾತಾಡೋ ರೀತಿ ಕೂಡ ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಇಡೀ ಇಷ್ಟು ಡಿಸಿಷನ್ ಒಬ್ಳು ಮೇಲ್ ಡಿಪೆಂಡ್ ಆಗಕ್ ನಾನ್ ಬಿಡಲ್ಲ.
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ಸೊ ಎಸ್, ಪ್ರೋಮೋ ನೋಡಿದ್ಮೇಲೆ ನಿಮ್ಮ ಅಭಿಪ್ರಾಯ ಏನಂತ ಕಾಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ ನೋಡುವ. ಇನ್ನು ಪ್ರೋಮೋ ಬಗ್ಗೆ ಮಾತಾಡೋದಾದ್ರೆ ರಾಶಿಕಳ್ದು ತುಂಬಾ ಓವರ್ ಆಯ್ತು ಗುರು. ಅವಳಿಗೆ ಓಟ್ ಹಾಕಿಲ್ಲ ಅಂತ ಒಂದೇ ಕಾರಣಕ್ಕೆ ಇನ್ನೊಬ್ರು ಪರ್ಸನಾಲಿಟಿನ ವ್ಯಂಗ್ಯವಾಗಿ ತೋರ್ಸೋಂಥದ್ದೇನಿದೆ, ಇದೇ ತರನೇ ಮಾಡಿ ಇಬ್ರು ಈಗಾಗ್ಲೇ ಸಾರಿನ ಕೇಳಿದಾರೆ ರಕ್ಷಿತಾ ಶೆಟ್ಟಿ ಹತ್ರ. ಈಗ ರಾಶಿಕನು ರೆಡಿ ಆಗ್ಬೇಕು ವೀಕೆಂಡ್ ಅಲ್ಲಿ ಸಾರಿ ಕೇಳೋದಕ್ಕೆ. ಯಾಕಪ್ಪ ಅಂದ್ರೆ ಅಲ್ಲಿ ಅವಳು ಒಬ್ಳೆ, ರಕ್ಷಿತಾ ಶೆಟ್ಟಿ ಒಬ್ಳೆಲ್ಲ ಅವಳಿಗೆ ಓಟ್ ಹಾಕದೆ ಇರೋದು, ಕಾಕ್ರೋಚ್ ಸುದಿನೂ ಓಟ್ ಹಾಕಿಲ್ಲ. ಯಾಕಪ್ಪ ಅಂದ್ರೆ ಎಲ್ರಿಗೂ ಆಸೆ ಇರುತ್ತೆ ತಮಗೂ ನಾಮಿನೇಷನ್ ಇಂದ ಸೇಫ್ ಆಗ್ಬೇಕು ಅಂತ. ಬಟ್ ಇವಳು ರೀಸನ್ ಕೊಡ್ತಿರೋದೇನಂದ್ರೆ, ನಾನು ಪ್ರತಿ ಸಲ ನಾಮಿನೇಷನ್ ಇರ್ತೀನಿ, ಅದಕ್ಕೋಸ್ಕರ ನಾನು ಈ ಸಲ ಸೇವ್ ಆಗ್ತೀನಿ ಅಂದ್ರೆ ಯಾರು ಏನ್ ಮಾಡಕ್ಕಾಗುತ್ತೆ? ನಾಮಿನೇಷನ್ ಇರ್ತೀಯ ಅಂದ್ರೆ ಇರು, ಹೊರಗಡೆ ಜನ ಸೇವ್ ಮಾಡ್ಬೇಕಂದ್ರೆ ಸೇವ್ ಮಾಡ್ತಾರೆ, ಇಲ್ಲಾಂದ್ರೆ ಹೊರಗಡೆ ಕರ್ಕೊಂಡ್ ಬರ್ತಾರೆ. ಇನ್ನೊಂದೇನ್ ಗೊತ್ತಾ, ರಾಶಿಕಾಗೆ ಒಳಗಡೆ ಇರೋ ಒಂದು ಯೋಗ್ಯತೆನೇ ಇಲ್ಲ. ಅದನ್ನ ನಿನ್ನೆ ಮಾಡೋಣ ಹೇಳ್ಬಿಟ್ಟಿದ್ದಾರೆ. ಬಿಗ್ ಬಾಸ್ ಮನೇಲಿ ಒಂದು ಕಸ ಅಂತ, ಎಲ್ಲೋ ಮೂಲೆಯಲ್ಲಿ ಒಂದ್ ಸ್ವಲ್ಪ ಹೊತ್ತು ಕುಂದ್ರೋದು, ಇನ್ನೆಲ್ಲ ಮೂಲೆ ಕುಂದ್ರೋದು, ಅವಳ ಜೊತೆ ಯಾರು ಚೆನ್ನಾಗಿರ್ತಲ್ಲ ಅವ್ರ ಜೊತೆ ಚೆನ್ನಾಗಿ ಮಾತಾಡೋದು, ಚೆನ್ನಾಗಿಲ್ಲ ಅಂದ್ರೆ ಅವ್ರ ವಿರುದ್ಧ ಒಂಥರ ಕೇಕಿ ಹೊಡೆದೊಡ್ದು ಮಾತಾಡೋದು. ಇದನ್ನ ಬಿಟ್ರೆ ಏನ್ ಮಾಡ್ತಿದ್ದಾಳೆ ಇಲ್ಲಿ ರಕ್ಷಿತಾ ಶೆಟ್ಟಿ? ಕಾಕ್ರೋಚ್ಗೆ ಓಟ್ ಹಾಕಿದ ಅಂತ ಸರಿಯಾಗಿ ಉರ್ಕೊಂಡ್ ಮಾತಾಡ್ತಿದ್ದಾಳೆ. ಇದು ಯಾಕೋ ಸರಿ ಕಾಣಿಸ್ತಲ್ಲ. ಯಾಕೆಂದ್ರೆ ರಾಶಿಕಾಗಿಂತ ಚೆನ್ನಾಗಿ ಆಟ ಆಡಿದ್ದು ಅಶ್ವಿನಿ ಗೌಡ ಅವರು ನಿನ್ನೆ. ಅವ್ರೇನಾದ್ರು ಡಿಫೆಂಡ್ ಮಾಡ್ಕೊಂಡು ನಿಂತ್ಕೊಂಡಿಲ್ಲ ಅಂದ್ರೆ ರಾಶಿಕನ ಎಳ್ದು ಬಿಸಾಕಿ ಕಾವ್ಯ ಮುಂದೆ ಹೋಗ್ಬಿಡ್ತಿದ್ರು, ಕಾವ್ಯ ಅವ್ರ ಟೀಮ್ ಗೆಲ್ತಿತ್ತು. ಅದನ್ನ ಬಿಟ್ಟು ಇಲ್ಲಿ ನಾನು ಆಡಿದೀನಿ, ನಾನು ಎಫರ್ಟ್ ಹಾಕಿದೀನಿ, ನಾನು ಗೆಲ್ಬೇಕು ಅಂದ್ರೆ ಪ್ರತಿ ಸಲನೂ ಅದೇ ಆಗೋದಿಲ್ಲ. ಬೇರೆಯವ್ರಿಗೂ ಅವಕಾಶ ಕೊಡ್ಬೇಕು, ಬೇರೆಯವ್ರು ಹೋಗ್ಬೇಕು. ಬೇರೆಯವರು ಈಗ ಅವ್ರು ಯಾರಾದ್ರೂ ಒಂದು ಡಿಸಿಷನ್ ತಗೊಂಡಿಲ್ಲ ಅಂದ್ರೆ ಬಿಗ್ ಬಾಸ್ ಹೇಳಿದ್ದಾರೆ ನಿಮ್ಮ ಟೀಮ್ ಮೇಲೆ ಗಂಭೀರವಾದ ಪರಿಣಾಮ ಬೀರುತ್ತೆ ಅಂತ. ಆ ಕಾರಣಕ್ಕೆ ಉರ್ಕೊಂಡು ಈಗ ರಕ್ಷಿತಾ ವಿರುದ್ಧ ಮಾತಾಡ್ತಿದ್ದಾಳೆ. ಇದು ಏನಾಗುತ್ತೆ ಅಂತ ನೋಡ್ಬೇಕು ಅಂತ ಒಂದು ಎಪಿಸೋಡ್ ಅಲ್ಲಿ. ಯಾರು ಮಿಸ್ ಮಾಡಿದ ಎಪಿಸೋಡ್ ನೋಡಿ. ಜೊತೆಗೆ ನನ್ನ ಒಂದು ಯೂಟ್ಯೂಬ್ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಗಾಯ್ಸ್, ಬಾಯ್.